ಕಡೆಯಿಂದ ಈ ರೈತರ ಸಮಸ್ಯೆಗೆ ತೀವ್ರವಾದಂಥ ಹೋರಾಟ ಆಗಬೇಕಾಗಿತ್ತು ಸರ್ಕಾರದ ವಿರುದ್ಧ ಅನ್ನೋದು ನೀವು ಹೇಳಿದ್ ಸರಿ ಅದ. ಅದಕ್ಕೆ ನಮ್ಮವ್ರಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ನೀವು ಹೋರಾಟವನ್ನು ತೀವ್ರಗೊಳಿಸಿ.
ಈಗ K K R D ಬಿಗೆ sir,
ಸರಿ
ನಿಮ್ಮ ಬಂದು ಹೇಳಿ ಹೋಗಿದ್ದಾರೆ.
K K R D ಬಿಗೆ ಹದಿಮೂರು ಸಾವಿರದ ಎರಡುನೂರ ಎಂಬತ್ತೆಂಟು ಕೋಟಿಯನ್ನು ಬಂದು ಸರ್ಕಾರ ಬಿಡುಗಡೆ ಮಾಡಿದ್ರೆ ಇಲ್ಲಿ ತನಕ ಯಾರ ಜೇಬ್
ನೀವು ನೆನಪಿನಲ್ಲಿ ಇಟ್ಕೊಳ್ಳಿ, ನಮ್ಮವರು ನಿಮ್ಮವರು ಅನ್ನೋ ಪ್ರಶ್ನೆ ಬರೋದಿಲ್ಲ.
ಹ್ಮ್ ಯಾರ ಜೇಬಿಗೆ ಹೋಗಿದೆ ಸರ್?
ಎಲ್ಲಿ ಕೇಳಿ, ಸರ್ಕಾರ ಅಂತಕ್ಕಂಥದ್ದು ನಿರಂತರವಾಗಿರುತ್ತೆ. ಸರ್ಕಾರ ಅಂತಕ್ಕಂಥದ್ದಕ್ಕೆ ಉತ್ತರದಾಯಿತ್ವದ ಜವಾಬ್ದಾರಿ ಇರ್ತದೆ. ಯಾವುದೇ ಸರ್ಕಾರ, ಯಾರೇ ಆಡಳಿತದಲ್ಲಿ ಅದರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ನಾನು ಹೇಳಿದ್ದು. ಹದಿಮೂರು ಸಾವಿರದ ಎರಡುನೂರ ಎಂಬತ್ತೆಂಟು ಕೋಟಿ ಹಣ ಬಂದದ್ದು ಸಮರ್ಪಕವಾಗಿ ಅಭಿವೃದ್ಧಿ ಆಗಿಲ್ಲ, ಕುಡಿಲಿಕ್ಕೆ ನೀರಿಲ್ಲದಂಥ ಸ್ಥಿತಿ ಅದ ಅನ್ನೋದನ್ನು ನಾನು ಮನಗಂಡ ಹೇಳಿದೆ.
ಇಲ್ಲ, ಇದು ಎಲ್ಲ ಸರ್ಕಾರದಲ್ಲೂ ಆಗಿದೆ ಸರ್ ಇದು.
ಎಲ್ಲ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು ತಪ್ಪಾಗಿದ್ದರೆ ಖಂಡಿತವಾಗಿಯೂ ತಪ್ಪಂತ ಹೇಳಬೇಕು. ಅದಕ್ಕೆ ನಾನು ಹೇಳೋದು ಉತ್ತರದಾಯಿತ್ವ
ಅಲ್ಲ, ಮತ್ತೆ ಯಾರು?
ಅಲ್ಲ, ಅದ್ರ ಬಗ್ಗೆ ಏನು ಎನ್ಕ್ವೈರಿ ಮಾಡ್ಬೇಕಾ?
ಇಲ್ಲ, ಮತ್ತೆ ಕಾಳಜಿ ಯಾರ್ದೀಗ? ನಿಮ್ ಬಿಜೆಪಿ ಸರ್ಕಾರದವ್ರಲ್ಲ, ಕಾಂಗ್ರೆಸ್ ಸರ್ಕಾರದವ್ರದ್ದು ಅಲ್ಲ.
ಉತ್ತರದಾಯಿತ್ವದ ಜವಾಬ್ದಾರಿ ಇದೆ. ಸ ಅಲ್ಲ, ನಾನು ಸರ್ಕಾರ ನಡೆಸ್ತಕ್ಕಂಥವ್ರಿಗೆ ಬಿಡ್ತೇನೆ, ಅವ್ರು ಏನು ನಿರ್ಣಯ ಮಾಡ್ಬೇಕನ್ನೋದು ಅವ್ರು ಮಾಡ್ಬೇಕು.
ಅಲ್ಲ, ಅದ್ರ ಬಗ್ಗೆ ಏನು ಎನ್ಕ್ವೈರಿ ಮಾಡ್ಬೇಕ್ರಿ?
ಯಾಕಂದ್ರೆ ನಾ ಹೊರಗಡೆ ಇದ್ದು ಅದು ಮಾಡಿ ಇದು ಮಾಡಿ ಅಂತ ಹೇಳೋದಿಲ್ಲ. ಸರ್ಕಾರದ ಜವಾಬ್ದಾರಿ ಅದ, ಕರ್ತವ್ಯ ಅದ, ಉತ್ತರದಾಯಿತ್ವದ ಜವಾಬ್ದಾರಿ ಅದ. ಮುಂದೆ ನಾವು ಮಾಡಬೇಕಾದಂಥ ಅಭಿವೃದ್ಧಿಯ ನೀಲನಕ್ಷೆನೂ ಅವ್ರ ಮುಂದೆ ಮುಂದಿಟ್ಟುಕೊಂಡು ಆಡಳಿತ ಮಾಡ್ಬೇಕು.
ಸರಿ ಸರಿಗ ರೈತರ ಆತ್ಮಹತ್ಯೆ ಹೇಳಿದ್ರಿ, ಬಾಣಂತಿಯರ ಸಾವು, ಆಮೇಲೆ ಅಧಿಕಾರಿಗಳು ಕೂಡ ಸರಣಿ ಸಾವಾಗಿದೆ.
Thank you.
ಇದೆಲ್ಲದ ಕಡೆಗೆ ಸರ್ಕಾರ ಗಮನ ಕೊಡ್ತಾ ಇಲ್ಲ, ಅಭಿವೃದ್ಧಿ ಶೂನ್ಯ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಸರ್ಕಾರ ಯಾವ್ದ್ರಲ್ಲಿ ಬ್ಯುಸಿ ಆಗಿದೆ ಮತ್ತೆ ನಿಮ್ಮ ಪ್ರಕಾರ? ಡಿ ಕೆ ಶಿವಕುಮಾರ್ ಇದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ.
ಸರ್ಕಾರ ಕರೆಕ್ಟ್, ನೀವು ಮಸಾಲೆಗೆ ಬಂದ್ರಿ. ಈಗ ಸರ್ಕಾರ ಎದರಲ್ಲಿ ಬ್ಯುಸಿ ಆಗಿದೆ ಅಂದ್ರೆ ಕುರ್ಚಿ ಕಿತ್ತಾಟದಲ್ಲಿ ಬ್ಯುಸಿ ಆಗಿದೆ. ನಾ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಹಿಂದುಳಿದವ್ರು ಹೇಳ್ತಾರ, ದಲಿತರು ಹೇಳ್ತಾರ, ನಾವು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಲಿಂಗಾಯತರು ಹೇಳ್ತಾರ, ಶಾಮನೂರ್ ಶಿವಶಂಕರಪ್ಪನವ್ರು ನನಗೆ ತೊಂಬತ್ಮೂರು ವರ್ಷ ನಾ ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಅವ್ರು ಹೇಳ್ತಾರ. ಇದರ ಜೊತೆಯಲ್ಲಿ ದಲಿತ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಮ್ಮವ್ರು ಹೇಳ್ತಾರ, ಎಸ್ ಸಿ ಎಸ್ ಟಿದವರು. ಅದಕ್ಕಾಗಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ತಯಾರಾಗಿ ಕೂತಿದಾರ. ಯಾರ್ಯಾರು? ಡಿ ಕೆ ಶಿವಕುಮಾರ್ ಅವರು ಗೌಡ್ರಾಗ್ಬೇಕಂತಾರ, ನಮ್ಮ ದಲಿತರು ಹೇಳ್ತಾ ಇದ್ದಾರ, ಜಾರಕಿಹೊಳಿ ಅವ್ರು ಆಗ್ಬೇಕಂತಾರ, ಡಾಕ್ಟರ್ ಪರಮೇಶ್ವರ್ ಆಗ್ಬೇಕಂತಾರ, ಇನ್ನು ಉಳಿದವ್ರು ಹೇಳ್ತಾರ ನಾವು ಆಗ್ಬೇಕಂತ ಹೇಳಿ. ಹೀಗೆ ಮೂರು ಗುಂಪುಗಳಾಗಿ ಕುರ್ಚಿ ಕಚ್ಚಾಟದಲ್ಲಿ ಆಡಳಿತ ಅನ್ನೋದು ಸತ್ತೋಗಿದೆ, ಆಡಳಿತ ನಿಷ್ಕ್ರಿಯ ಆಗಿದೆ.
ಬಿಜೆಪಿಯಲ್ಲಿ ಎಷ್ಟು ಅದ ಸರ್?
ಅಲ್ಲ, ಏನಾಗುತ್ತೆ ಅಂತ ಸರ್ ಮುಂದೆ?
ಎ ಟೀಮ್ ಬಿ ಟೀಮ್ ಬೇರೆ ಅವಲ್ಲ.
ಅಲ್ಲ, ಕ್ಲೈಮ್ಯಾಕ್ಸ್ ಏನಾಗ್ತದೆ ಹೇಳಿಲ್ಲ ನೀವು.
ಸರ್, ಮುಂದೆ ಏನಾಗುತ್ತೆ ಅಂತ?
ಕ್ಲೈಮ್ಯಾಕ್ಸ್ ಏನಾಗ್ಬೋದು?
ಕ್ಲೈಮ್ಯಾಕ್ಸ್ ಇಷ್ಟೇ, ಇದೇ ರೀತಿ ಇನ್ನೊಂದು ಎರಡು ಮೂರು ತಿಂಗಳು ಹೊಡೆದಾಟ ಆತಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್,
ಈ ಬಿಜೆಪಿ
ಯಾರು ಏಕನಾಥ್
ನಿಂಬಲ್ಲಿ ಏನಾಗ್ತದೆ
ಕ್ಲೈಮ್ಯಾಕ್ಸ್ ಏನಂತ ಸರ್?
ಶಿಂದೆ ತರ?
ಬಿಜೆಪಿಯಲ್ಲಿ ಏನಾಗ್ತದೆ?
ಸರ್, ಬಿಜೆಪಿ ಕ್ಲೈಮ್ಯಾಕ್ಸ್ ರೀ.
ಎಸ್, ನಾವು ನಮ್ಮಲ್ಲಿನೂ ಭಿನ್ನಾಭಿಪ್ರಾಯಗಳಿದ್ದಾವ, ನಮ್ಮ ನಮ್ಮೊಳಗೆ ಕಚ್ಚಾಡ್ತಾ ಇದ್ದೀವಿ.
ಗುಂಪುಗಾರಿಕೆ.
ಗುಂಪುಗಾರಿಕೆ.
ಆ ಕಚ್ಚಾಟ.